ಶಿಷ್ಟಾಚಾರದ ಪ್ರಕಾರ ಜಿಲ್ಲಾಡಳಿತ ಹೆಸರುಗಳನ್ನು ಮುದ್ರಿಸಿರ್ತದೆ, ತಮಗೂ ಗೊತ್ತಿದೆ. ಪ್ರತಿ ತಾಲೂಕಾ ಆಡಳಿತ, ತಾಲೂಕಾ ಮಟ್ಟದಲ್ಲಿ ಆಡಳಿತದ ಅವರ ಕೇಂದ್ರ ಸ್ಥಾನದಲ್ಲಿ ಶಾಸಕರುಗಳು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ ಸರ್. ಅದು ತಮ್ಮೆಲ್ಲರ ಗಮನಕ್ಕಿದೆ. ಶಾಸಕರು ಯಾಕೆ ಬಂದಿಲ್ಲ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಂದಿಲ್ಲ ಅಂದ್ರೆ ಅವ್ರವ್ರ ಕ್ಷೇತ್ರದಲ್ಲಿನೂ ಅವರು ಆ, ತಾಲೂಕಾ ಆಡಳಿತವನ್ನ ಜೊತೆಗೂಡಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು ಸರ್.
ಜಿಲ್ಲಾ ಆಡಳಿತದಾಗ ಯಾರು ಶಾಸಕರು ಇಲ್ರಿ ಇಲ್ಲಿ? ಈ ಜಿಲ್ಲಾ ಆಡಳಿತದಾಗ ಶಾಸಕರು ಯಾರಿಲ್ರಿ ಇಲ್ಲಿ?
ಇಲ್ಲ ಇಲ್ಲ ಸರ್, ಜಿಲ್ಲಾಡಳಿತದ ಶಾಸಕರನ್ನ ನೋಡಿ ಸರ್.
ಎಲ್ಲಾದ್ರೂ ಇಲ್ಲ ರೀ ಇವ್ರು. ಈ ಒಂದೇ ಜಯಂತಿ ಅಲ್ಲ, ಎಲ್ಲಾ ಜಯಂತಿಗೆ ಬರಂಗಿಲ್ಲ, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು.
ಅಣ್ಣವ್ರೆ, ದಯವಿಟ್ಟು ತಾವು ಅನ್ಯತಾ ಭಾವಿಸ್ಬೇಡ್ರಿ. ಆ?
ಅಂದ್ರೆ ಅವ್ರು ಬಹಿಷ್ಕಾರ ಹಾಕಿರಿ ಅವ್ರಿಗೆ. ಬಸನಗೌಡ್ರು ಇಲ್ಲ, ಯಾರು ಇಲ್ಲ, ಇವೆಲ್ಲ ಸತ್ತಾರ ಏನವ್ರು?
ಅಲ್ಲ ಅಲ್ಲ, ದಯವಿಟ್ಟು
ಎಲ್ಲಾ ಶಾಸಕರು ಸತ್ತೋಗ್ಯಾರ ಇವ್ರು. ಈ ಶಾಸಕರು ಸತ್ತಾರ.
ಸರ್ ಸರ್ ಆಯ್ತಾಯ್ತು, ಮುಂದೆ ಕಾರ್ಯಕ್ರಮ ಮುಂದುವರಿಸಿ.
ಈ ಎಲ್ಲಾ ಕಾರ್ಯಕ್ರಮದಾಗ ಶಾಸಕರು ಸತ್ತಾರ ಅಂತ ಹಾಕ್ಬಿಡ್ರಿ.
ಬಬಲೇಶ್ವರ್ ಅವರೇ, ನೀವು ಕಾರಣ ಕೊಟ್ಟು ಎದ್ದು ಹೊಂಟೀರಿ.
ಸುಮ್ಮನೆ ಸುಮ್ ಸುಮ್ಮನೆ ಯಾಕೆ ಕಾಟಾಚಾರ ಜಯಂತಿ ಆಚರಣೆ
ನೀವು.
ದಯವಿಟ್ಟು.
ಬಿಟ್ಟಾರ ಇಲ್ಲಿ.